ಇಲ್ಲಿಂದ ಲೆಫ್ಟ್ ಹೋದ್ರೆ ಭಟ್ಕಳಕ್ಕೆ ಹೋಗ್ತೀವಿ. ಒಂದ್ಸಾರಿ ನೈಟ್ ಹೋಗ್ಬಿಟ್ಟು ನನ್ನ ಪರಿಸ್ಥಿತಿನೇ ಬೇಡ ಗುರು, ಹಂಗಾಗಿ ಹೋಗ್ಬಿಟ್ಟಿತ್ತು. ಒಂದು 10 ಕಿಲೋಮೀಟ್ರ್ ಹೋಗಿ ಯಾವುದೋ ಊರಾಗ ನಿಲ್ಸಿ ಮಲ್ಕೊಂಡ್ಬಿಟ್ಟಿದ್ದೆ. ಈ ರೋಡಲ್ಲೇನು ಅಂತ ಹೆವಿ ಟರ್ನಿಂಗ್ಗಳೇನಿಲ್ಲ, ಮೀಡಿಯಮ್ ಆಗಿರೋ ಟರ್ನಿಂಗ್ಗಳು ಅಷ್ಟೇ. ಆರಾಮಾಗಿ ಹೋಗ್ಬೋದು ಈ ಘಾಟಲ್ಲಿ. ಏನಾದ್ರೆ ಡೌನ್ ಸ್ವಲ್ಪ ಜಾಸ್ತಿ ಇದೆ, ಆ ಕಡೆಯಿಂದ ಬರ್ತಾ ಅಪ್ ಜಾಸ್ತಿ ಇದೆ, ಈ ಕಡೆಯಿಂದ ಹೋಗ್ತಾ ಡೌನ್ ಜಾಸ್ತಿ ಇದೆ. ವ್ಯೂ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ ಇಲ್ಲಿ. ಇನ್ನೂ ಸ್ವಲ್ಪ ಬೆಳಗ್ಗೆ ಬೆಳಗ್ಗೆ ಬಂದರೆ ಇನ್ನೂ ಫಾಗ್ ಆಗಿರುತ್ತೆ. ನಾವು ಸ್ವಲ್ಪ ಲೇಟಾಗಿ ಬಂದ್ವಿ ಅಷ್ಟೇ. ಇದೇ ನೋಡಿ ರಾಮತೀರ್ಥ, ಹೊನ್ನಾವರದ ರಾಮತೀರ್ಥ ಪ್ಲೇಸು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಬಂದ್ಬಿಟ್ಟು ಸಾಗರ ಎಲ್ಲ ಪಾಸ್ ಮಾಡಿ ಗಾಡಿ ಸೈಡ್ಗೆ ಹಾಕಿ ಮಲಗಿದ್ವಿ, ರೋಡ್ ಸೈಡಲ್ಲಿ ಹಾಕ್ಬಿಟ್ಟಿದ್ವಿ ಇಲ್ಲೇ. ಮಾಲ್ ನೋಡಿ ಯಾವ ರೇಂಜ್ಗೆ ಹಿಂದಕ್ಕೆ ಬಂದೈತೆ, ಹಂಗೆ ಇದೆ ಸದ್ಯಕ್ಕೆ, ಏನೂ ಆಗಿಲ್ಲ. ಏನೂ ಆಗದೆ ಇದ್ದರೆ ಅಷ್ಟೇ ಸಾಕು, ಹಿಂದಕ್ಕೇನು ಬರದೇ ಇದ್ದರೆ ಅಷ್ಟೇ ಸಾಕು. ರಾತ್ರಿ ಹೆವಿ ಮಳೆ, ಏನೇನಾಗೈತೋ ಒಳಗಡೆ ಗೊತ್ತಿಲ್ಲ. ತಾಡ್ಪಾಲ್ ಒಳಗಡೆ ಹೊಸದು ಹಾಕಿರೋದ್ರಿಂದ ಏನು ಭಯ ಏನಿಲ್ಲ, ಆರಾಮಾಗಿ ಹೋಗ್ಬೋದು. ಸದ್ಯಕ್ಕೆ ಇದಂತೂ ಹಿಂದಕ್ಕೆ ಬರಲ್ಲ, ಸದ್ಯಕ್ಕೆ ಇಷ್ಟಕ್ಕೆ ಲಾಕಾಗಿ ನಿಂತಿದ್ದಾವೆ. ಬನ್ನಿ ಫಸ್ಟ್ ಇವಾಗ ಇಲ್ಲಿಂದ ಹೊರಡೋಣ. ಹೊರಡೋ ಟೈಮು, ದರ್ಶನ್ ಮಲಗಿರ್ತಾರೆ. ಮತ್ತು ನಮ್ಮ ಫ್ರೆಂಡ್ದು SLR ಗಾಡಿ ಬರ್ತಾ ಇತ್ತು ಹಿಂದೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ನೋಡೋಣ, ಅವ್ರು ಬಂದ ತಕ್ಷಣ ಜೊತೆಗೆ ಹೋಗೋಣ ಇಲ್ಲಿಂದ. ನಮ್ಮ SLR ಗಾಡಿ ಇವಾಗ ಪಾಸ್ ಆಯ್ತಂತೆ ಜಸ್ಟ್. ನಮ್ಮ ದರ್ಶನ್ ಹೇಳಿದ್ರು, ಹೋದ್ರು ಅವರು.
ಎಷ್ಟು ಇವಾಗ ಹೋದ್ರು ಬ್ರೋ, ಅವ್ರು 9 ಗಂಟೆ ಗಾಡಿ ಕೊಡಬೇಕು ಅಂದ್ಬಿಟ್ಟು ಮುಂದೆ ಸಿಗ್ತೀನಿ ಅಂತ ಹೋದ್ರು.
ಹೌದಾ, ಬನ್ನಿ ಹಂಗಂದ್ರೆ ನಾವು ಹೊರಡೋಣ. ಮುಂದೆ ಎಲ್ಲ ನನ್ನ ಜೊತೆ ಟೀ ಕುಡ್ಕೊಂಡು ಅವ್ನ ಕಳಿಸ್ಬಿಡೋಣ. ಅವ್ರು ಬೇಗ ಹೋಗ್ಬಿಡ್ಲಿ, ಅವ್ರದ್ದು ಅರ್ಜೆಂಟ್ ಐತೆ. 9 ಗಂಟೆ ಒಳಗೆ ಅವ್ರು ಹೋಗಲ್ಲ ಖಾಲಿ ಮಾಡ್ಬೇಕಂತ, ಹಂಗಾಗಿ ಇಲ್ಲಾಂದ್ರೆ ನಾಳೆ ಖಾಲಿ ಮಾಡ್ತೀವಿ ಅಂತ. ನಮ್ಮ ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ತಾಳಗುಪ್ಪ. ತಾಳಗುಪ್ಪ ಇನ್ನೊಂದು 5 ಕಿಲೋಮೀಟರ್ ಇರಬೇಕು. ಹೋಗ್ಬಿಟ್ಟು ಟೀ ಕುಡ್ಕೊಂಡು ಹೋಗೋಣ. ಎಂಥ ವ್ಯೂ ಗುರು, ನಮ್ಮ ಮಲೆನಾಡು ಕಡೆ ಬಂದ್ಬಿಟ್ರೆ ನೋಡೋಕೆ ಖುಷಿ ಆಗುತ್ತೆ ಇದೆಲ್ಲ. ನೋಡಿ ಈ ವ್ಯೂಗಳೆಲ್ಲ ನೋಡ್ಬೇಕಂತಂದ್ರೆ ಒಂದ್ 2 ಅವರ್ ನಿಲ್ಸ್ಕೊಂಡು ಸಾಗರ ಬೆಳಗಿನ ಜಾವ ಬಿಟ್ಟಿದ್ದು, ಆರಾಮಾಗಿ ನೋಡ್ಕೊಂಡು ಹೋಗೋಣ. ಏನು ಅರ್ಜೆಂಟ್ ಇಲ್ಲ, ಆರಾಮಾಗಿ ಹೋಗಿ ಖಾಲಿ ಮಾಡೋಣ. ಮುಂದೆ SLR ಗಾಡಿಗಂತೂ ಅವ್ರಿಗೆ ಅರ್ಜೆಂಟ್ ಇದೆ, ಅವ್ರು 9 ಗಂಟೆ 10 ಗಂಟೆ ಒಳಗೆ ಬಂದಿಲ್ಲ ಅಂದರೆ ಖಾಲಿ ಮಾಡಲ್ಲ ಅಂತ ಹೇಳ್ತಾರೆ. ನಾಳೆ ನಾಡ್ದು 2 ದಿನ ರಜೆ ಇರೋದ್ರಿಂದ ಮತ್ತೆ ಹಿಂಸೆ ಅವ್ರಿಗೆ, ಹಂಗಾಗಿ ಬೇಗ ಹೋಗ್ಬಿಟ್ರು ಅವರು. ನಾವೇ ನಿಧಾನಕ್ಕೆ ಹೋಗೋಣ ಬನ್ನಿ. ಸದ್ಯಕ್ಕೆ ಗಾಡಿನ ತಾಳಗುಪ್ಪ ಹತ್ರ ನಿಲ್ಲಿಸ್ಬಿಟ್ಟು ಟೀ ಕುಡಿತಾ ಇದೀವಿ. ತಾಳಗುಪ್ಪ ರೈಲ್ವೆ ಸ್ಟೇಷನ್ ಕರೆಕ್ಟು ಮುಂದೆನೇ ಹೋಟ್ಲಿತ್ತು, ಇಲ್ಲೇ ನಿಲ್ಲಿಸ್ಬಿಟ್ಟು ಟೀ ಕುಡ್ಕೊಂಡು ಹೋಗೋಣ. ಸದ್ಯ ಹಿಂದೆ ಮೆಟೀರಿಯಲ್ ಏನಾಗಿಲ್ಲ ಅಂದರೆ ಅಷ್ಟೇ ಸಾಕು, ನೀರು ಗೀರು ಹೋಗಿಲ್ಲ ಅಂದರೆ ಅಷ್ಟೇ ಸಾಕು. ಬನ್ನಿ ಇವಾಗ ಗಾಡಿ ಎತ್ಕೊಂಡು ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ. ನಾನ್ ಸ್ಟಾಪಾಗಿ ಹೋಗೋದು ಬರೀ ಘಾಟ್ವರೆಗೂ ಅಷ್ಟೇ. ಘಾಟಲ್ಲಿ ನಿಲ್ಸ್ಕೊಂಡು ಫಸ್ಟ್ ಫ್ರೆಶ್ ಆಗಿ ಸ್ನಾನ ಮಾಡೋಣ, ಫ್ರೆಶ್ ನೀರಲ್ಲಿ ಎಲ್ಲ.
ಆರಾಮಾಗಿ ಹೋಗೋಣ, ಏನು ಅರ್ಜೆಂಟ್ ಇಲ್ಲ. ಇಲ್ಲಿಂದ ಇನ್ನೊಂದು 80 ಕಿಲೋಮೀಟ್ರ್ ಉಂಟು ಹೊನ್ನಾವರ. ಇಲ್ಲಿಂದ ಲೆಫ್ಟ್ ಹೋದ್ರೆ ಭಟ್ಕಳಕ್ಕೆ ಹೋಗ್ತೀವಿ. ಒಂದ್ಸಾರಿ ನೈಟ್ ಹೋಗ್ಬಿಟ್ಟು ನನ್ನ ಪರಿಸ್ಥಿತಿನೇ ಬೇಡ ಗುರು, ಹಂಗಾಗಿ ಹೋಗ್ಬಿಟ್ಟಿತ್ತು. ಒಂದು 10 ಕಿಲೋಮೀಟ್ರ್ ಹೋಗಿ ಯಾವುದೋ ಊರಾಗ ನಿಲ್ಸಿ ಮಲ್ಕೊಂಡ್ಬಿಟ್ಟಿದ್ದೆ ಬ್ರೋ. ಮಿಡ್ ನೈಟಲ್ಲಿ ಹೊರಟೋಗಿದ್ದೆ ಈ ರೋಡಲ್ಲಿ ಒಬ್ಬನೇ.
ಗೊತ್ತಿಲ್ದಂಗೆ. ಹಾ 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 ಹಾ
ಗೊತ್ತು ರೋಡ್ ಇದೆ ಅಂತ, ನೈಟ್ ಹೋಗ್ಬೋದು ಬಿಡು ಅಂತ. ಒಂದು ಗಾಡಿ ಆಪೋಸಿಟ್ ಬರ್ತಾ ಇಲ್ಲ ನನಗೆ, ಮೀಟ್ರ್ ಆಫು.
ಹಾ
ಒಂದು ಗಾಡಿ, ನೀವೇನು ರಾತ್ರಿ ಅವನ್ ಆಪೋಸಿಟ್ ಬಂದ್ವ ನಿನಗೆ?
ಬ್ರೋ, ಇವತ್ತು ಇನ್ಫ್ಯಾಕ್ಟ್ ಹಂಗೆ ಆಯ್ತು ಬ್ರೋ.
ರಾತ್ರಿ ಇಲ್ಲಿ ಯಾವ ಗಾಡಿನ ಓಡಾಡಲ್ಲ, ಅದೊಂದು ಮೇನ್ ಫಾಲ್ಟ್ ಆಗೋದು ನಮಗೆ.
ಹೌದೌದು.
ಭಯ ಭಯ ಆಗೋಗ್ಬಿಡ್ತದೆ, ಗಾಬರಿ ಆಗ್ಬಿಡ್ತೀವಿ, ಗಂಡ್ ಗಾಬರಿ ಆಗ್ಬಿಡ್ತೀವಿ. ಲಾಸ್ಟ್ ಟೈಮ್ ನಂಗೆ ಎಕ್ಸ್ಪೀರಿಯನ್ಸ್ ಆಗಿತ್ತು, ವ್ಲಾಗಲ್ಲಿ ಕೂಡ ತೋರಿಸಿದ್ದೆ ಅದನ್ನ. ಅಲ್ಟ್ರಾ ಇದ್ದಾಗ, ಅಲ್ಟ್ರಾ ಎತ್ಕೊಂಡ್ ಬಂದಾಗ ಮುಂದೆ ಹೋಗೋದು ಯಾವ ಸ್ಕೂಲ್ ಬಸ್ ಪಕ್ಕದಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಮಲ್ಕೊಂಡು ಬೆಳಗ್ಗೆ ಎದ್ದೋಗಿದ್ದೆ. ಏನು ಮಾಡೋಕ್ಕಾಗಲ್ಲ, ಕೆಲವು ಸರಿ ಹಂಗಾಗುತ್ತೆ ನೈಟ್ ಟೈಮ್ ಈ ಕಡೆ ಎಲ್ಲ ಬಂದಾಗ, ಫಾರೆಸ್ಟ್ ಏರಿಯಾ ಕಡೆ ಬಂದಾಗ. ಇಲ್ಲಿಂದ ಇನ್ನು ಅಲ್ಲಿ ಬೋರ್ಡ್ ನೋಡಿದ್ರಲ್ಲ, 72 ಕಿಲೋಮೀಟ್ರ್ 1 ಅವರ. ಆರಾಮಾಗಿ ಒಂದು 3ರಿಂದ 4 ಅವರ್ ಒಳಗೆ ರೀಚ್ ಆಗ್ತೀವಿ. ಹಂಗೆ ತಾಳ್ಗುಪ್ಪ ಎಲ್ಲ ಪಾಸ್ ಮಾಡ್ಕೊಂಡು ಮುಂದೆ ಬಂದ್ವಿ. ಇವಾಗ ಮುಂದೆ ಹೋಗ್ಬಿಟ್ಟು ಮಾವಿನ ಗುಂಡಿಲಿ ಒಂದು ಸ್ಟಾಪ್ ಕೊಟ್ಟು ಒಂದು ಟೀ ಕುಡ್ಕೊಂಡು ಅಲ್ಲಿಂದ ಆರಾಮಾಗಿ ಹೋಗೋಣ. ಇಲ್ಲಿಂದ ಜೋಗ್ ಫಾಲ್ಸ್ ಬರೀ 2 ಕಿಲೋಮೀಟ್ರ್ ಅಷ್ಟೇ ಇರೋದು ನೋಡಿ ಲೆಫ್ಟ್ಗೆ ಹೋದ್ರೆ. ಬಟ್ ನಮಗೆ ಅದೃಷ್ಟ ಇಲ್ಲ ಹೋಗಿ ನೋಡೋಕ್ಕಷ್ಟೇ. ಇವ್ನು ಯಾರು ಗುರು ಸೈಕ್ ನನ್ನ ಮಗ ನಂಗೆ ಬರ್ತಾನೆ, ನಿದ್ಗಿದ್ದ ಮಾಡೋಣ ಇಲ್ಲ ರಾತ್ರಿ. ಇದೇನು ನೋಡಿ ಜೋಗ್ ಫಾಲ್ಸ್ಗೆ ಹೋಗೋ ರೋಡ್. ಇವಾಗ ನಾವು ಜೋಗ್ ಫಾಲ್ಸ್ಗೆ ಹೋಗೋ ರೋಡ್ಗೆ ಹೋಗೋಕೆ ಟೈಮ್ ಇಲ್ಲ ನಮಗೆ, ಟೈಮು ಇಲ್ಲ, ಜೊತೆಗೆ ನಮ್ಮ ಗಾಡಿಗಳು ಹೋಗುತ್ತೋ ಇಲ್ಲನೂ ಗೊತ್ತಿಲ್ಲ. ಹಂಗಾಗಿ ಸ್ಟ್ರೈಟ್ ನಮ್ಮ ಪಾಡಿಗೆ ನಾವು 1 ಅವರ್ ಕಡೆ ಹೋಗೋಣ ಬನ್ನಿ. ಇಂಥ ವ್ಯೂಗಳೆಲ್ಲ ನೋಡಿ ಎಷ್ಟು ದಿನ ಆಗೋಗಿತ್ತು ಗುರು. ಆಹಾ, ಎಷ್ಟು ಸಮಾಧಾನ ಆಗ್ತೈತೆ ಅಂದ್ರೆ ಅವಾಗ ಅವಾಗ ಈ ಕಡೆ ಬರಬೇಕು ಅನ್ಸುತ್ತೆ ಇದನ್ನೆಲ್ಲ ನೋಡ್ತಾ ಇದ್ರೆ. ಬನ್ನಿ ಈಗ ಕರೆಕ್ಟಾಗಿ ಮಾವಿನ ಗುಡಿ ಬಂದ್ವಿ. ನಮ್ಮ ಗುರುವಣ್ಣ ಅವ್ರು ಇಲ್ಲೇ ಇದ್ದಾರೆ. ಗುರುವಣ್ಣ 1 ಅವರ ಗುರುವಣ್ಣ ಅವ್ರನ್ನ ಮಾತಾಡಿಸ್ಕೊಂಡು ಹೋಗೋಣ. ಅವ್ರು ದಾವಣಗೆರೆ ಕಡೆ ಹೋಗ್ತಾ ಇದ್ದಾರೆ. ಅವ್ರದ್ದು ಗಾಡಿ ಇಲ್ಲೇ ಇದೆ, ಇಲ್ಲೇ ನಿಲ್ಲಿಸ್ಕೊಂಡು ಟೀಗಿ ಕುಡ್ಕೊಂಡು ಇನ್ನೊಂದು ರೌಂಡ್ ಹೋಗೋಣ. ಇಲ್ಲೇ ಹೋಗಿ ಟೀಗಿ ಕುಡ್ಕೊಂಡು ಬಂದ್ವಿ. ಗುರುವಣ್ಣವರು ದಾವಣಗೆರೆ ಹೋಗ್ತಾ ಇದ್ದಾರಂತೆ, ಅವ್ರ ಗಾಡಿ ಲೋಡ್ ಮಾಡ್ಕೊಂಬರಕ್ಕೆ. ಅವ್ರದ್ದು ಒಂದು ಬಡ ದೋಸ್ತ್, ಬಡ ದೋಸ್ತ್ ಅಲ್ಲ, ನಾರ್ಮಲ್ ದೋಸ್ತ್. ಬಾಯ್ ಅಣ್ಣ, ಸಿಗೋಣ ಮತ್ತೆ, ಬನ್ನಿ ಸಂಜೆ. ಸಂಜೆ ಬರ್ತಾರಂತೆ ಲೋಡ್ ಮಾಡ್ಕೊಂಡು, ಅವ್ರದ್ದು 1 ಅವರನೇ. ಸಂಜೆ ಸಿಗುವ ಮತ್ತೆ ಅವ್ರ ಜೊತೆ, ಅವ್ರನ್ನ ಮೀಟ್ ಮಾಡೋಣ ಅಂತ. ಬನ್ನಿ, ನಮ್ಮ SLR ಗಾಡಿ ಮುಂದೆ ಮುಂದೆ ಹೋಗ್ಬಿಡ್ತು, ಅವ್ರಿಗೂ ಆಪೋಸಿಟ್ ಸಿಕ್ಕಿತ್ತಂತೆ. ನಾವು ಇಲ್ಲಿಂದ ಆರಾಮಾಗಿ ಹೋಗೋಣ. ನಿಧಾನಕ್ಕೆ ಘಾಟ್ ಸೆಕ್ಷನಲ್ಲಿ ಹೋಗ್ತಾ ಇದೀವಿ. ಗುರುವಣ್ಣ ಹೇಳಿದ್ರು ಇಲ್ಲೊಂದು ಸ್ವಲ್ಪ ಡೇಂಜರ್ ಇದೆ, ಹುಷಾರಾಗಿ ಹೋಗಿ ಅಂತ. ಏನಪ್ಪಾ ಅಂದ್ರೆ ಮೇಲ್ಗಡೆ ರೋಡ್ ಚೆನ್ನಾಗಿದೆ, ಕೆಳಗಡೆಯಿಂದ ಮಣ್ಣು ಕುಸ್ಬಿಟ್ಟೈತೆ ಅಂತ ಹೇಳಿದ್ರು. ಇಲ್ಲಿ ಚೀಲ ಕಟ್ಟಿರ್ತಾರೆ ಅಂತ, ಮೋಸ್ಟ್ಲಿ ಇದೇ ಇರ್ಬೇಕು ನೋಡಿ, ಅಲ್ಲಿ ಕಾಣ್ತಾ ಐತಲ್ಲ ಅದೇ ಅನ್ಸುತ್ತೆ. ತೋರಿಸ್ತೀನಿ ಬನ್ನಿ ನಿಮ್ಗೆ ಹೆಂಗಾಗಿದೆ ಅಂತ. ಅದು ಲಾಂಗಾಗಿ ಹೇಳ್ಕೊಳ್ಳಿ ಅಂತ ಹೇಳಿದ್ರು. ಆ ಬ್ರಿಡ್ಜು ಏನೋ ಆಗಿದೆ ಅಂತ ನೋಡಿ. ಇಲ್ಲಿ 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 ಕೆಳಗಡೆ ಏನು ಇಲ್ವೇ ಇಲ್ಲ ಮಣ್ಣು. ಅದನ್ನ ಸ್ವಲ್ಪ ಲಾಂಗಾಗಿ ಎಳೆಯೋಣ ಯಾಕೆ ಬೇಕು. ಫಾಲ್ಸ್ಗಳು ನೋಡಿ ಎಷ್ಟು ಚೆನ್ನಾಗಿದೆ.
ಇಲ್ಲಿಂದ ಇನ್ನು 1 ಅವರ 50 ಕಿಲೋಮೀಟರ್ಗಳಿದೆ ಕರೆಕ್ಟಾಗಿ. ಅಲ್ಲಿ 50 ಐತೆ, ಇಲ್ಲ 51 ಐತೆ, ಯಾವ್ದು ನಂಬಬೇಕು ಯಾವ್ದು ಬಿಡಬೇಕು ಗೊತ್ತಾಗ್ತಿಲ್ಲ. ಹೋಗೋಣ ನಿಧಾನಕ್ಕೆ. ಅಪ್ಪಿದು ಫುಲ್ ಅಪ್ಪತ್ಸ್ಕೊಂಡು ಹೋಗ್ಬೇಕು, ಆಮೇಲೆ ಡೌನ್ ಇಳಿಸ್ಬೇಕು. ಅಪ್ಪಲ್ಲಿ ಗಾಡಿ ಹತ್ತದೆ ಎಲ್ಲ ನಿಧಾನಕ್ಕೆ ಹೋಗುತ್ತೆ. ಈ ರೋಡಲ್ಲೇನು ಅಂತ ಹೆವಿ ಟರ್ನಿಂಗ್ಗಳೇನಿಲ್ಲ, ಮೀಡಿಯಮ್ ಆಗಿರೋ ಟರ್ನಿಂಗ್ಗಳು ಅಷ್ಟೇ. ಆರಾಮಾಗಿ ಹೋಗ್ಬೋದು ಈ ಘಾಟಲ್ಲಿ. ಏನಂದ್ರೆ ಡೌನ್ ಸ್ವಲ್ಪ ಜಾಸ್ತಿ ಇದೆ, ಆ ಕಡೆಯಿಂದ ಬರ್ತಾ ಅಪ್ ಜಾಸ್ತಿ ಇದೆ, ಈ ಕಡೆಯಿಂದ ಹೋಗ್ತಾ ಡೌನ್ ಜಾಸ್ತಿ ಇದೆ. ಹುಷಾರಾಗಿ ಡೌನ್ ಇಳಿಸ್ಕೊಂಡು ಹೋಗ್ಬೇಕು. ಘಾಟ್ ಸೆಕ್ಷನ್ ಅಲ್ಲೇ ಬ್ರೇಕ್ ಫೇಲ್ಗಳಾಗ ಜಾಸ್ತಿ, ಹಂಗಾಗಿ ಬ್ರೇಕ್ ಮೇಲೆ ಕಾಲ್ ತೆಗೆದು ಆದಷ್ಟು ಗೇರಲ್ಲಿ ಗಾಡಿ ಇಳ್ಸೋಕೆ ಟ್ರೈ ಮಾಡ್ಬೇಕಷ್ಟೇ. ಮತ್ತೆ ನಾನು ಲಾಸ್ಟ್ ಟೈಮ್ ಹಿಮಾಚಲ್ಗೆ ಹೋದ ಬ್ರೋ, ಗಾಡೀಲಿ ಇಂಜಿನ್ ಬ್ರೇಕ್ ಅನ್ನೋದೊಂದು ಇರುತ್ತೆ, ಅದನ್ನ ಆನ್ ಮಾಡಿ ನೀವು ಆನ್ ಮಾಡಿಲ್ಲ, ಹಂಗಾಗಿ ಅಷ್ಟೊಂದು ಜಾಮ್ ಆಗಿ ಪಂಚರ್ಗಳಾಗಿದ್ದು ಅಂತೀರಾ. ಆ್ಯಕ್ಚುಲಿ ನಾವು ಗಾಡಿ ಎಂಟ್ರಿ ಆದ ತಕ್ಷಣ ಇಂಜಿನ್ ಬ್ರೇಕ್ ಇಲ್ಲೇ ಇದೆ ನಮ್ಮ ಗಾಡಿದು. ಹಿಂಗೆ ಮುಂದೆ ಅಂದರೆ ಆನ್ ಆಗೋಗುತ್ತೆ, ವೈಫರಲ್ಲೇ ಇದೆ, ಹಿಂದೆ ಅಂದರೆ ಆಫ್ ಆಗೋಗುತ್ತೆ. ನಾವು ಯಾವಾಗಲೂ ಆನ್ ಮಾಡ್ಕೊಂಡ್ಬಿಡ್ತೀವಿ. ಘಾಟ್ ಸೆಕ್ಷನಿಗೆ ಬಂದ್ವಿ ಅಂದರೆ ಆನ್ ಮಾಡ್ಬಿಡ್ತೀವಿ ಆಟೋಮೆಟಿಕ್ ಆಗಿ. ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅದು ಹೇಳಕ್ ಹೋಗಲ್ಲ ಅಷ್ಟೇ. ನಮ್ಮ ವೆಹಿಕಲ್ ಡಿಪಾರ್ಟ್ಮೆಂಟ್ ಆಗಿರೋರ್ಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರುತ್ತೆ, ಬಟ್ ಹೊರಗಡೆ ಅವ್ರಿಗೆ ಸ್ವಲ್ಪ ಗೊತ್ತಿರಲ್ಲ ಅಷ್ಟೇ ಇಂಜಿನ್ ಬ್ರೇಕ್ ಬಗ್ಗೆ ಲಾರಿಲಿ. ಬನ್ನಿ ಇವಾಗ ನಿಧಾನಕ್ಕೆ ಘಾಟ್ ಇಳಿಸ್ಕೊಂಡು ಒಂದು ಮುಕ್ಕಾಲು ಘಾಟ್ ಇಳಿಸಿ ಒಂದು ಅರ್ಧ ಗಂಟೆ ಗಾಡಿ ಇಳಿಸಿ ಆಮೇಲೆ ಎತ್ಕೊಂಡು ಹೋಗೋಣ. ಮೊದಲು ಅಷ್ಟೇ ಇಲ್ಲೆಲ್ಲ ಲ್ಯಾಂಡ್ ಸ್ಲೈಡ್ ಸಿಕ್ಕಾಪಟ್ಟೆ ಆಗೋದು, ಇವಾಗೆಲ್ಲ ಕಟ್ಟೆ ಕಟ್ಬಿಟ್ಟಿದ್ದಾರೆ ನೋಡಿ ಕಲ್ದ ಆ ಕಡೆ. ವ್ಯೂ ಅಂತೂ ನೋಡೋಕ್ಕೆ ಮಜಾ ಬರ್ತೈತೆ ಗುರು. ಬ್ರೋ ಇಂಥದ್ದೊಂದು ಮನೆ ಕಟ್ಸ್ಕೊಂಡು ಇಂಥ ಕಾಡಲ್ಲಿ ಇದ್ಬಿಡ್ಬೇಕು ಬ್ರೋ. ಇಲ್ಲಿ ಮನೆ ಐತಲ್ಲ ಆ ಥರ.
ಬಿಡೋಣ ಬ್ರೋ,
ಇಲ್ಲ ಇದ್ಬಿಡನ್ವಾ?
ಪೀಸ್ಫುಲ್ ಆಗಿರುತ್ತೆ.
ನೋಡಿ ಯಾವ ಥರ ಅವ್ರಿಗೆ ಎಷ್ಟು ನೆಮ್ಮದಿ ಜೀವನ ಇರ್ಬೇಕು ಬ್ರೋ.
ಅದೇ ಅದೇ
ಬ್ರೋ ನೀರೆಲ್ಲ ಸಖತ್ತಾಗಿ ಹರಿತೈತೆ.
ಸೈಡಲ್ಲಿ ನೀರು ಬೇರೆ ಹರಿತಾ ಇದೆ.
ಹೆಂಗ್ ಮಾಡೋಣ, ಸ್ನಾನ ಮಾಡೋಣವಾ ಅಲ್ಲಿಗೆ ಹೋಗೋಣವಾ?
ಅಲ್ಲೇ ಹೋಗೋಣ.
ನಮ್ದೇನಪ್ಪ ಪ್ಲಾನಿಂಗ್ ಇವತ್ತು ಅಂದರೆ ರಾಮ್ ತೀರ್ಥಕ್ಕೆ ಹೋಗೋಣ ಅಂತ. ಹೊನ್ನಾವರದಲ್ಲಿ ನಿಮ್ಗೆ ಲಾಸ್ಟ್ ಟೈಮೇ ತೋರಿಸಿದ್ದೆ ಒಂದ್ಸಾರಿ ಸ್ನಾನ ಮಾಡೋಕ್ಕೆ. ನಮ್ಮ ದರ್ಶನ್ ಬ್ರೋ ನಿನ್ನೆನೇ ನೆನೆಸಿದ್ರು ಅದನ್ನ. ಏನ್ ಬ್ರೋ, ರಾಮ್ ತೀರ್ಥಕ್ಕೆ ಹೋಗ್ಬಿಡೋಣ ಬ್ರೋ, ಅಲ್ಲಿ ಚೆನ್ನಾಗಿದೆ ಪಾಯಿಂಟ್ ಅಂದರು. ಸರಿ ಬ್ರೋ ಆಯಿತು ಹೋಗೋಣ ಅಂತ ಇವಾಗ ಇಲ್ಲಿ ಕ್ಯಾನ್ಸಲ್ ಮಾಡ್ಕೊಂಡು ಅಲ್ಲಿಗೆ ಹೋಗ್ತಾ ಇದೀವಿ. ಗಾಡಿ ಖಾಲಿ ಮಾಡಿಸ್ಬಿಟ್ಟು ಆಮೇಲೆ ಗಾಡಿ ಎತ್ಕೊಂಡು ಹೊರಟೋಗೋಣ. ಇಲ್ಲಿ ಅಷ್ಟೇ ನೋಡಿ ಲ್ಯಾಂಡ್ ಸ್ಲೈಡ್ ಆಗೋದು, ಎಲ್ಲ ರೋಡ್ ಮಾಡಿದ್ದಾರೆ ಮಣ್ಣೆಲ್ಲ ಹಾಕ್ಬಿಟ್ಟು. ಬನ್ನಿ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ. ಇನ್ನೊಂದು 40 ಕಿಲೋಮೀಟರ್ ಇರಬೇಕು, 1 ಅವರ್ ಅಷ್ಟೇ ಇಲ್ಲಿಂದ. ನೆಕ್ಸ್ಟು ಶರಾವತಿ ಕಣಿವೆ ವ್ಯೂ ಪಾಯಿಂಟ್ ಸಿಗುತ್ತೆ, ಅದನ್ನು ತೋರಿಸ್ಕೊಂಡು ಹೋಗ್ಬಿಡೋಣ. ಅಲ್ಲಲ್ಲಲ್ಲಿ ಈ ಥರ ಫಾಗ್ ಕೂಡ ಸಿಗುತ್ತೆ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಹೋಗ್ತಾ. ಜಾಸ್ತಿ ಏನಿಲ್ಲ ಫಾಗ್, ಇನ್ನು ಬೆಳಗ್ಗೆ ಬೆಳಗ್ಗೆ ಬಂದಿದ್ರೆ ಇನ್ನೂ ಸಖತ್ತಾಗಿ ಸಿಗೋದು.
ಇಲ್ಲಂತೂ ಮೊಬೈಲ್ ನೆಟ್ವರ್ಕ್ ಸ್ವಲ್ಪನೂ ಇಲ್ಲ, ಹಂಗಾಗಿ ಪೆನ್ ಡ್ರೈವಲ್ಲಿರೋ ಹಳೆ ಸಾಂಗ್ಗಳನ್ನ ಕೇಳ್ಕೊಂತ ಹೋಗ್ತಾ ಇದೀವಿ. ಹಳೆ ಸಾಂಗ್ ಕೇಳೋ ಮಜಾನೇ ಬೇರೆ ಗುರು. ಏನ್ ಬ್ರೋ, ಏನಂತೀರಾ? ಸಖತ್ತಾಗಿರುತ್ತೆ. ಶರಾವತಿ ಕಣಿವೆ ವೀಕ್ಷಣಾ ಸ್ಥಳ ಇದೇನೆ ಬ್ರೋ. ಬ್ಯಾಕ್ ಸೈಡ್ ಗಿಡೆ ಗಾಡಿ ಹಿಂದಕ್ಕೆ ಉಳ್ತಾ ಐತೆ. ಓಕೆ ಓಕೆ ಓಕೆ, ಇರಲಿ. ಇವಾಗ ಹಿಂದಕ್ಕೆ ಕಲ್ಲಿಡ್ಸಿದ್ದೀನಿ, ಹ್ಯಾಂಡ್ ಬ್ರೇಕ್ ಆಗ್ತಾ ಇಲ್ಲ, ಯಾಕಂದರೆ ಅರ್ಧ ಘಾಟ್ ಇಳಿಸಿದ್ದೀವಿ. ಲೈನರ್ಗಳು ಸಖತ್ ಹೀಟಾಗಿರ್ತವೆ. ಹಂಗಾಗಿ ನಮ್ಮ ದರ್ಶನ್ ಬ್ರೋ ಕಲ್ಲಿಟ್ರು ಹಿಂದಕ್ಕೆ. ಬ್ರೋ, ಕಲ್ಲಿಟ್ರಾ? ಹಿಂದಕ್ಕೆ ಹೋಗಲ್ವಲ್ಲ ಗಾಡಿ?
ಇಲ್ಲ, ಹೋಗಲ್ಲ. ಕ್ಲಚ್ ಪ್ಲೇಟ್ ಸ್ಮೆಲ್ ಬರ್ತಲ್ಲ.
ಕ್ಲಚ್ ಪ್ಲೇಟ್ ಅಲ್ಲ ಬ್ರೋ, ಅದು ಲೈನರ್.
ಲೈನರ್. ನಾವು ಕ್ಲಚ್ ಪ್ಲೇಟ್ ಅಂತ.
ಅದಕ್ಕೋಸ್ಕರನೇ ಇವಾಗ ಕಲ್ಲು ಇಡ್ಸಿದ್ದೆ ಹ್ಯಾಂಡ್ ಬ್ರೇಕ್ ಹಾಕ್ದಂಗೆ. ಹ್ಯಾಂಡ್ ಬ್ರೇಕ್ ಹಾಕಿದ್ರೆ ಹಿಮಾಚಲ್ ಮೂರು, ಒಂದಲ್ಲ ಎರಡಲ್ಲ ಮೂರು ಮೂರು ನೆನ್ಸ್ಕೊಂಬ್ರಿ.
ಅಕ್ಕಪಕ್ಕ.
ಏನು ಕಾಡು, ಯೋಚನೆ ಮಾಡಿ. ಬನ್ನಿ, ಮೇಲಾಗ ವ್ಯೂ ತೋರಿಸ್ತೀವಿ ಹೆಂಗಿದೆ ಅಂತ. ಇಲ್ಲಿಂದ ವ್ಯೂ ಅಂತೂ ಸಖತ್ತಾಗಿರುತ್ತೆ. ಆದ್ರೂ ಫಾಗಿ ಫಾಗಿ ಆಗಿದ್ರೆ ಅಂತೂ ಇನ್ನೂ ಸಖತ್ತಾಗಿರ್ತದೆ. ಬನ್ನಿ ಹೋಗೋಣ, ನೋಡೋಣ ನೋಡೋಣ. ವಾ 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 ವಾ, ಏನು ಸಖತ್ತಾಗೈತೆ ಗೊತ್ತಾ? ನೋಡಿ, ನಿಮ್ಗೂ ತೋರಿಸ್ತೀನಿ. ಚಿಂಗ್ ಚೆಕ್. ಆ ಫಾಗಿರೋ ವ್ಯೂ ನೋಡಿ ಬ್ರೋ. ಹಾಂ, ಅದೇ ಸೈಕ್. ಅಲ್ಲಿ ನೋಡಿ, ಈ ಕಡೆನೂ ಅಷ್ಟೇ ನೋಡಿ, ಸಕ್ಕದಾಗಿ ಕಾಣ್ತಾ ಇದೆ. ವ್ಯೂ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ ಇಲ್ಲಿ. ಇನ್ನೂ ಸ್ವಲ್ಪ ಬೆಳಗ್ಗೆ ಬೆಳಗ್ಗೆ ಬಂದರೆ ಇನ್ನೂ ಫಾಗ್ ಆಗಿರುತ್ತೆ. ನಾವು ಸ್ವಲ್ಪ ಲೇಟಾಗಿ ಬಂದ್ವಿ ಅಷ್ಟೇ. ಬನ್ನಿ, ಈಗ ಇಲ್ಲಿಂದ ಹೊರಡುವ ಸಮಯ, ಗಾಡಿ ಎತ್ಕೊಂಡು ಹೋಗೋಣ. ಗಾಡಿ ಟಾಪ್ ವ್ಯೂ ನೋಡಿ ಹೆಂಗೆ ಕಾಣುತ್ತೆ ಅಂತ. ಹೈಟ್ ಲೋಡ್ ಇರೋದ್ರಿಂದ ಗಾಡಿ ಸಖತ್ತಾಗಿ ಕಾಣುತ್ತೆ ನೋಡಿ ಸ್ವಲ್ಪ. ಬ್ರೋ, ಹೀಟ್ ಆಗಿದಾವ? ತುಂಬ ಹೀಟ್ ಆಗಿದೆಯಾ? ಅಂದರೆ ಟೈರ್ ಮಾತ್ರನೇ ಡ್ರಮ್ ಹೀಟ್ ಆಗಿದೆ ನೋಡಿ.
ತುಂಬ ಭಯಂಕರ ರೇಟ್ ಆಗಿದೆ ಬ್ರೋ, ಕೈ ಇಡಕ್ಕಾಗಲ್ಲ.
ಇರಲಿ, ಒಂದು ಅರ್ಧ ಗಂಟೆ ನಿಲ್ಸ್ಕೊಂಡು ಹೋಗ್ಬಿಡೋಣ, ಏನು ಅರ್ಜೆಂಟ್ ಏನಿಲ್ಲ.
ಇರ್ಲಿ ಇರ್ಲಿ.
ಘಾಟ್ ಅರ್ಧ ಮುಕ್ಕಾಲು ಘಾಟ್ ಇಳಿಸ್ಬಿಟ್ಟಿದ್ದೀವಿ, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ಹಂಗಾಗಿ ಸ್ವಲ್ಪ ನಿಲ್ಸ್ಕೊಂಡು ಆರಾಮಾಗಿ ಹೋಗೋಣ. ನಮ್ಮನ್ನು ಎದುರ್ಸಕ್ಕೆ ನೋಡಿ 4 ಜನ ರೌಡಿಗಳು ಬಂದಿದ್ದಾರೆ. ಬಂದು ಅಲ್ಲಿ ಕುಂತಿದ್ರೆ ಗುರ್ ಗುರ್ ಅಂದ್ವು, ಎದ್ದು ಗಾಡಿಗೆ ಬಂದ್ವಿ ಹಾಕ್ಬೇಕು ಅಂತ. ಎಂಬ್ರ ಕೋತಿ ನೋಡಿದ್ರೆ ಭಯ ಆಗುತ್ತೆ ನಿಮ್ಗೂ?
ಅಫ್ಕೋರ್ಸ್ ಯಾರಿಗಾದ್ರೂ ಹಾಗೆ ಆಗುತ್ತೆ ಬ್ರೋ, ಒಬ್ಬೊಬ್ರಿಗೆ ಆಗಲ್ಲ.
ನನಗಾಗುತ್ತಪ್ಪ, ನನಗಾಗುತ್ತೆ. ನಮ್ಮ ಮಾಮ, ನಮ್ಮ ಅಭಿಮಾಮ ತಲೆ ಮೇಲೆ ಕುಂದ್ರಿಸ್ಕೊಂತ ಅವ್ನು ಕರ್ಕೊಂಡು.
ಹೌದಾ?
ಓ ಬ್ರೋ, ಇಷ್ಟು ದೊಡ್ಡದು ಬ್ರೋ.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ದುರ್ಗದಲ್ಲಿ ಎಲ್ಲಿ ಜೋಗಿಮಟ್ಟಿಲಲ್ಲ ಬ್ರೋ, ಆಡುಮಲ್ಲೇಶ್ವರದಲ್ಲಿ ಹಿಂದಿಂದ ಬಂದ್ಬಿಟ್ಟಿತ್ತು.
ಹ್ಮ್ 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 ಹ್ಮ್.
ನೋಡಿ 4 ಕೋತಿಗಳು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾವೆ. ಹೆಚ್ಚು ಕಮ್ಮಿ ನಾವು ಗಾಡಿ ನಿಲ್ಲಿಸಿ 1 ಅವರ್ ಆಯಿತು ಗುರು. 1 ಅವರ್ ಆದ್ರೂ ಹೀಟೇ ಕಮ್ಮಿ ಆಗಿಲ್ಲ. ಫ್ರಂಟ್ ನಾವು ಡಿಸ್ಕು ಡ್ರಮ್ಮು ಮತ್ತು ಬ್ಯಾಕಿಂದ ಹಬ್ಬು ಹೆವಿ ಹೀಟ್ ಆಗ್ತೈತೆ. ಭಾರತ್ ಬೆನ್ಸಲ್ಲೇ ಹಂಗ ನನಗೆ ಗೊತ್ತೇ ಆಗ್ತಾ ಇಲ್ಲ ನಿಜವಾಗ್ಲೂ. ನಮ್ಮ ಅಲ್ಟ್ರಾದಲ್ಲಿ ಇಲ್ಲಿ ಇದೇ ರೋಡ್ಗೆ 15 ಟನ್ ತುಂಬ್ಕೊಂಬಂದ್ರು ಇಷ್ಟು ಹೀಟ್ ಆಗಲ್ಲ, ಆರಾಮಾಗಿ ಇಳಿಸ್ಕೊಂಡು ಹೋಗ್ತೀವಿ. ಗೋವಾ ಘಾಟೆಲ್ಲ 17-18 ಟನ್ ತುಂಬಿ ಇಳಿಸಿದ್ದೀವಿ ನಮ್ಮ ಅಲ್ಟ್ರಾದಲ್ಲಿ. 13 ಟನ್ಗೆ ಇಷ್ಟು ಹೀಟ್ ಆಗ್ತದೆ ಅಂದರೆ ನಿಜವಾಗ್ಲೂ ನನಗಂತೂ ಸ್ವಲ್ಪನೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಹೀಟಿಂಗ್ ಕಂಪ್ಲೇಂಟಾಗಿ ಭಾರತ್ ಬೆಂಜು ನಂಬರ್ 1 ಸ್ಥಾನದಾಗ.
ನನ್ನ ಗಾಡಿನ ಹೆಂಗಾಗ್ತವೆ, ಎಲ್ಲರ ಗಾಡಿನ ಹೆಂಗಾಗ್ತಾವೆ ಗೊತ್ತಿಲ್ಲ ಬ್ರೋ.
ಹ್ಮ್
ಇದು ನಮ್ಮ ಮತ್ತೆ ಬೆಂಗಳೂರ್ದು ಒಂದು ಗಾಡಿ ಇತ್ತು ಬ್ರೋ, ನಮ್ಮ ಆಲೇಶ್ ಅಣ್ಣ ಅಂತ.
ಹ್ಮ್
ಈಟ್ ಕಂಪ್ಲೇಂಟ್ ಗಾಡಿನ ವಾಪಸ್ ಬಿಟ್ಟ.
ಹ್ಮ್ ಹ್ಮ್ ಹ್ಮ್
ಗಾಡಿ ವಾಪಸ್ ಬಿಟ್ಟು ಇವಾಗ ಒಂದು ಕೇಸ್ ನಡೀತಾ ಐತೆ ಕೋರ್ಟಾಗಿ.
ಹ್ಮ್
ಗಾಡಿನೇ ಬೇಡ ಶೋರೂಮ್ಗೆ, ಶೋರೂಮ್ ಬಿಟ್ಬಿಟ್ಟಿದ್ದ.
ಹಾಂ
ಅದೇನೇನೋ ಆಗಿ ಶೋರೂಮವ್ರು ಮಾರ್ಬಿಟ್ಟವ್ರ ಗಾಡಿನ ಬೇರೆಯವ್ರಿಗೆ.
ಓ.
ಏನು ಗೊತ್ತಾ ಮ್ಯಾಟ್ರ್, ಏನು ಗೊತ್ತಾ ಮೇನು, ನಾವು ಫೈನಾನ್ಸ್ ಮಾಡಿಸ್ದಾಗೆ ಫೈನಾನ್ಸರ್ ಏನು ಮಾಡ್ತಾರೆ ಗೊತ್ತಾ, ಫಾರ್ಮ್ 29ಗೆ ಸೈನ್ ಹಾಕ್ಸ್ಕೊಂಡ್ಬಿಟ್ಟಿರ್ತಾರೆ. ಅಕಸ್ಮಾತಾಗಿ ನಾವು ಲೋನ್ ಕಟ್ಟಿಲ್ಲ ಅಂದರೆ ಗಾಡಿ ಹಿಡಿದು ಮಾರಕ್ಕೂ ಅದ್ರ ಸೈನ್ ಇದ್ದರೆ ಸಾಕು, ಫಾರ್ಮ್ 29ಗೆ ಸೈನ್ ಒಂದಿದ್ರೆ ಸಾಕು, ಯಾರಿಗೆ ಬೇಕಾದ್ರೂ ಮಾರ್ಕೊಬೋದು. ಆ ಥರ ಆಗೈತೆ ಗಾಡಿ, ಅದು ಕೇಸು ನಡೀತಾ ಇತ್ತು ಕೋರ್ಟಲ್ಲಿ. ಬಟ್ ಗಾಡಿಗಳು ತುಂಬ ಕಂಪ್ಲೇಂಟ್ ಬರ್ತಾ ಇದೆ ಇತ್ತೀಚೆಗೆ BS6. ನಮ್ಮದಂತೂ ಹೀಟಿಂಗ್ ಕಂಪ್ಲೇಂಟ್ ಆ ಗಾಡಿ ಇನ್ನೂ ಕ್ಲಿಯರ್ ಆಗಲಿಲ್ಲ. ಇದು ನೋಡಿದ್ರೆ ಅರ್ಧ ಘಾಟ್ ಇಳಿಸಿಲ್ಲ ಇನ್ನು. ಈ ರೇಂಜ್ಗೆ ಹೀಟ್ ಆದರೆ ಪಾಸಿಂಗ್ ಲೋಡ್ಗೆ ಓವರ್ಲೋಡ್ ಇಲ್ಲ, 12.5 ಟನ್ ಮಾಲಿರೋದು ಅಷ್ಟೇ, ಓವರ್ಲೋಡೂ ಇಲ್ಲ ಗಾಡಿಗೆ. ಏನೂ ಮಾಡೋಕ್ಕಾಗಲ್ಲ, ತಗೊಂಡಿದ್ದೀವಿ, ಕಟ್ಕೊಂಡ್ರೆ ಹೆಂಡ್ತಿನ ಬಿಡೋಕ್ಕಾಗಲ್ಲ, ಕೊಂಡ್ಕೊಂಡ್ರೆ ಗಾಡಿನ ವಾಪಸ್ ಕೊಡೋಕ್ಕಾಗಲ್ಲ.
ವಾಪಸ್ ಕೊಡಕ್ಕಾಗಲ್ಲ.
ಸೆಂಟಿಮೆಂಟು ಗಾಡಿ ಅನ್ನೋದೊಂದು, ಉಳಿಲಿ ಬಿಡಲಿ ಮಾಡ್ಕೊಂಡು ಹೋಗ್ಬೇಕು. ನಿಧಾನಕ್ಕೆ ಹೋಗೋಣ. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಸಿಕ್ಕಿದ್ರಣ್ಣ, ಬನ್ನಿ ಟೀ ಕುಡಿಯೋಣ ಕೆಳಗೆ ಹೋಗ್ಬಿಟ್ಟು ಅಂದರು, ಹಂಗಾಗಿ ಹೋಗೋಣ ಬನ್ನಿ. ಕೆಳಗಡೆ ಹೋಗ್ಬಿಟ್ಟು ಅಲ್ಲೊಂದು ಸ್ವಲ್ಪ ಹೊತ್ತು ನಿಲ್ಸ್ಕೊಂಡು ಹೋಗೋಣ. ಅಲ್ಲಿ ಮೇಲ್ಗಡೆಯಿಂದ ಒಂದು ಫಾಲ್ಸ್ ಬೀಳ್ತೈತೆ ಗುರು, ಎಷ್ಟು ಸಖತ್ತಾಗಿ ಕಾಣುತ್ತೆ ಅಂದರೆ ನೋಡಿ, ಇಲ್ಲಿಂದ ಕಾಣ್ತಾಯ್ತಾ, ಸಖತ್ತಾಗಿ ಕಾಣ್ತಾ ಇದೆ. ಮೇಲಿಂದ ಸಖತ್ತಾಗಿ ಕಾಣೋದು, ಅಲ್ಲಿ ಶೂಟ್ ಮಾಡೋಕ್ಕಾಗಲಿಲ್ಲ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗೊತ್ತಾ ಅದು. ಹಿಂದೆ ಏನೋ ಸಮಸ್ಯೆ ಆಗಿದೆ, ಒಂದು ಗೌರ್ಮೆಂಟ್ ಬಸ್ಸು ಏನೋ ಆಗಿ ನಿಂತಿದೆ ಅಲ್ಲಿ, ಸುಮಾರು ಜನ ನಿಂತಿದ್ದಾರೆ, ಹೆಚ್ಚು ಕಡಿಮೆ ಒಂದು 40-50 ಜನ ನಿಂತಿದ್ದಾರೆ. ಇವರು ಗೌರ್ಮೆಂಟ್ ಬಸ್ಸಲ್ಲಿ ಬಂದಾರೆ. ಏನಾಯ್ತು ಕೇಳ್ರಿ,
ಏನಾಯ್ತಣ್ಣ? ಗಾಡಿ ಲೈನರ್ ಹಿಡಿತಾ ಲೈನರ್ ಹಿಡಿತಿಲ್ವಾ? ಲೈನರ್ ಹಿಡಿತಾ ಇಲ್ಲ.
ಬ್ರೇಕ್ ಫೇಲ್ ಆಗೈತಂತೆ. ಗೌರ್ಮೆಂಟ್ ಬಸ್ಸೇ ಬ್ರೇಕ್ ಫೇಲ್ ಆಗೈತಂದ್ರೆ ನಮ್ಮದ್ ಲೆಕ್ಕ ಹಾಕಿ. ಹಾಂ ಬ್ರೋ, ಹಾಂ, ಆದ್ರೆ ಕುಟ್ಟಾಕಿದ್ರು ಒಂದು 3-4 ಟನ್ ಇರಲ್ಲ ಬ್ರೋ ಬಸ್ಸಲ್ಲಿ ಲೋಡು.
12 ಟನ್ ತುಂಬ್ಕೊಂಡ್ ಬಂದಿದೀವಿ.
ಒಬ್ಬ ಮನುಷ್ಯ 60-80 ಕೆಜಿ ಅವರೇಜ್ ಲೆಕ್ಕ ಹಾಕ್ರಿ, 50 ಜನಕ್ಕೆ ಎಷ್ಟಾಯ್ತು?
ಹೌದು, 44 ಟನ್.
8 ಇಲ್ಲ 44 ಟನ್ನು. ನಮ್ಮದು 12-13 ಟನ್ ಐತೆ, 12.5 13 ಟನ್ನು. ನಾವು ಹೆಂಗೆ ಓಡಿಸ್ಬೇಕು ಹೇಳಿ? ನಮ್ಮದು ಬಿಡಿ, ಇನ್ನು 14 ವೀಲ್ 16 ವೀಲ್ ಎಲ್ಲ ಓಡಿಸ್ತಾರಲ್ಲ ಅವ್ರದ್ದು ಹೇಳಿ 40, 40, 50 ಟನ್ ಇರ್ತವೆ.
ಹಾ, ಅವ್ರದೆಲ್ಲ
ಬಟ್ ಅದಕ್ಕೆ ತಕ್ಕಂತೆ ಇರ್ತದೆ. ಬಟ್ ಘಾಟ್ ಸೆಕ್ಷನ್ ಅಷ್ಟು ಡೇಂಜರ್ ರೋಡ್ಗಳು ಯಾವುದೂ ಇಲ್ಲ. ಘಾಟ್ ಸೆಕ್ಷನಲ್ಲಿ ಮಾತ್ರ ತುಂಬ ಅಂದರೆ ತುಂಬ ಹುಷಾರಾಗಿ ಗಾಡಿ ಓಡಿಸ್ಬೇಕು. ನಮ್ದು ಗಾಡಿ ನೋಡಿ, ಥರ್ಡ್ ಗೇರಲ್ಲಿ ಗಾಡಿ ಓಡಿಸ್ತಾ ಇರೋದು, ಮತ್ತೆ 20 ಕಿಲೋಮೀಟರ್ ಸ್ಪೀಡ್ ದಾಟ್ತಾ ಇಲ್ಲ. ಘಾಟ್ ಇಳಿಸೋವರೆಗೂ ಇಷ್ಟರಲ್ಲೇ ಅವರೇಜ್ ಮೇಂಟೈನ್ ಮಾಡಬೇಕು. ಅದರಲ್ಲಿ ಕಾರವ್ರೊಂದು ಭಯಂಕರ ಅರ್ಜೆಂಟ್ ಇರ್ತೈತಿ ಇವ್ರಿಗೆ, ಟರ್ನಿಂಗು ಅನ್ನೋದು ನೋಡಲ್ಲ, ಹಂಗೆ ಬಂದು ಓವರ್ಟೇಕ್ ಹೊಡಿತಾರೆ. ಇಲ್ಲಿಗೆ ಆಲ್ಮೋಸ್ಟ್ ಆಲ್ ಘಾಟ್ ಎಲ್ಲ ಮುಗೀತು. ಈ ದೇವಸ್ಥಾನ ಕಾಣಿದ ತಕ್ಷಣ ಘಾಟ್ ಮುಗೀತು ಅಂತ ಅರ್ಥ ನಮಗೆ. ಅದೊಂದು ನೆನಪು ಅಷ್ಟೇ. ಆ ದೇವಸ್ಥಾನ ನೋಡಿದ್ರೆ ಘಾಟ್ ಮುಗೀತಪ್ಪ ಇಲ್ಲಿಗೆ ಅಂತ. ಮುಂದೆ ಹೋಗಿ ಒಂದು ಟೀ ಅಂಗಡಿ ಸಿಗುತ್ತೆ. ನಮ್ಮ ಸಬ್ಸ್ಕ್ರೈಬರ್ ಅಲ್ಲೊಬ್ರು ವೆಯ್ಟ್ ಮಾಡ್ತಾ ಇದ್ದಾರೆ ಗಾಡಿಯವರು, ಹೋಗಿ ಟೀಗೆ ಕುಡ್ಕೊಂಡು ಹೋಗೋಣ. ಎಷ್ಟು ಪ್ಯೂರ್ ಆಗಿದೆ ನೋಡಿ ಬ್ರೋ ನೀರು. ಸ್ನಾನ ಮಾಡೋಣ ಬ್ರೋ?
ಥಂಡಿ ತಿರ್ತಿದ್ವಿ.
ಥಂಡಿ ಸರಿಯಾಗಿರ್ತದೆ ಬ್ರೋ.
ಮಳೆ ಬೇರೆ ಬರ್ತಾ ಇದೆಯಲ್ಲ, ಹನಿ ಹನಿ.
ಅಲ್ಲೇ ಹೋಗ್ಬಿಡೋಣ ಬ್ರೋ. ಯಾವ್ದು ಬ್ರೋ ಅದು? ರಾಮತೀರ್ಥ. ಅಲ್ಲಿಗೆ ಹೋಗ್ಬಿಡೋಣ. ಅಲ್ಲೇ ಹೋಗಿ ಸ್ನಾನ ಗೀನ ಮಾಡ್ಕೊಂಡ್ ಬರೋಣ ಗಾಡಿ ಹಾಕ್ಬಿಟ್ಟು. ಟೀ ಅಂಗಡಿ, ಟೀ ಅಂಗಡಿ ಎಲ್ಲಿದೆಯಾ ಟೀ ಅಂಗಡಿ? ಹಂಗೆ ಬರ್ತಾ ಬರ್ತಾ ಒಂದು ಹಳ್ಳಿ ಸಿಕ್ತು, ಹಳ್ಳಂಕಿ ಅಂತ. ಇಲ್ಲೇ ಹೋಟ್ಲ್ ಐತೆ ಒಂದು, ದುರ್ಗಾ ಪರಮೇಶ್ವರಿ, ಹಾಂ ಅಲ್ಲ ದುರ್ಗಾಂಬಿಕಾ ಹೋಟೆಲ್ ದುರ್ಗಾಂಬಿಕಾ. ಇಲ್ಲೇ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಗಾಡಿ ಸೈಡ್ಗೆ ಹಾಕಿದ್ದೀವಿ. ಲೆಫ್ಟಲ್ಲಿ ಜಾಗ ಇಲ್ಲ ಅಂತ ರೈಟ್ ಸೈಡ್ಗೆ ಹಾಕಿದ್ದೀವಿ. ಬನ್ನಿ ಹೋಗಿ ಟಿಫನ್ ಮಾಡ್ಕೊಂಡು ಬರೋಣ. ಇವತ್ತಿನ ಟಿಫನ್ ಬಂದು ನಾನು ಪಲಾವ್ ತೊಗೊಂಡಿದ್ದೀನಿ. ನಮ್ಮ ದರ್ಶನ್ ಬ್ರೋ ಬಂದು ಬನ್ಸ್ ತಿಂತಾ ಇದ್ದಾರೆ. ನನಗೇನೋ ಬನ್ಸ್ ಇಷ್ಟ ಆಗಲ್ಲ, ಹಂಗಾಗಿ ಪಲಾವ್ ತೊಗೊಂಡೆ. ಪಲಾವ್ ಟೇಸ್ಟ್ ಅಷ್ಟೇ ಸಖತ್ತಾಗೈತೆ, ಟೇಸ್ಟ್ ಮಾತ್ರ ಸೂಪರ್. ನೋಡಿ ಇದೆಲ್ಲ ಲ್ಯಾಂಡ್ ಸ್ಲೈಡ್ ಆಗಿರೋದು, ಲ್ಯಾಂಡ್ ಸ್ಲೈಡ್ ಆಗಿ ರೋಡ್ ಕ್ಲೋಸ್ ಆಗಿರೋದು. ಮತ್ತೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಮತ್ತೆ ರೋಡ್ಗಳು ಓಪನ್ ಮಾಡ್ಕೊಂಡಿರೋದು. ಫೈನಲ್ ಆಗಿ ಅನ್ಲೋಡಿಂಗ್ ಪಾಯಿಂಟ್ನ ರೀಚ್ ಆಗಿದ್ದಾಯಿತು, 1 ಅವರ್ ರೀಚ್ ಆಗಿದ್ದಾಯಿತು. ಆಲ್ರೆಡಿ ನಾವು ಈ ಕಂಪ್ನಿಗೆ ಒಂದ್ಸಾರಿ ಬಂದಿದ್ವಿ. ಯಾವಾಗಪ್ಪ ಅಂದರೆ ಹೆಚ್ಚು ಕಡಿಮೆ ಒಂದು ಸುಮಾರು ದಿನ ಆಗೋಯ್ತು, ಒಂದು ವರ್ಷದ ಮೇಲೆ ಆಗೋಯ್ತು. ಇಲ್ಲಿಂದ ತೆಂಗಿನಕಾಯಿ ಲೋಡ್ ಮಾಡ್ಕೊಂಡು ತಿಪ್ಟೂರ್ಗೆ ಹೋಗಿದ್ವಿ. ಇವಾಗ ತಿಪ್ಟೂರಿಂದ ರಿಟರ್ನ್ ಲೋಡ್ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದೀವಿ ಅಷ್ಟೇ. ಬನ್ನಿ ಇವಾಗ ಇಲ್ಲಿಂದ ಜಸ್ಟ್ ಒಂದು 500 ಮೀಟ್ರ್ ಇದೆ ಮುಂದೆ ಫ್ಯಾಕ್ಟ್ರಿ. ಮನೆ ಪಕ್ಕದಲ್ಲೇ ಫ್ಯಾಕ್ಟ್ರಿ ಇದೆ ಅವ್ರದ್ದು. ಅಲ್ಲಿ ಹೋಗ್ಬಿಟ್ಟು ಖಾಲಿ ಮಾಡ್ಸೋಣ ಗಾಡಿ. ಇನ್ನು ಏನು ಹೇಳ್ತಾರೋ ಯಾವಾಗ ಖಾಲಿ ಮಾಡ್ತಾರೋ ಗೊತ್ತಿಲ್ಲ. ಫೋನ್ಗಿನ ಏನು ಮಾಡಿಲ್ಲ, ಅಡ್ರೆಸ್ ಗೊತ್ತಿರೋದ್ರಿಂದ ಡೈರೆಕ್ಟಾಗಿ ಬಂದೆ ಇಲ್ಲಿಗೇನೆ. ಗಾಡಿನ ಫೈನಲಾಗಿ ಖಾಲಿ ಮಾಡಿಸಿದಾಯ್ತು. ಏನು ದಗೆ ಗುರು, 1 ಅವರ್ದಲ್ಲ ಬಾಬಾ.
ಭಯಂಕರನಾಗಿ
ಪಾಪಿಗಿನ ಜಾಸ್ತಿ ಇಲ್ವಾ?
ಎಲ್ಲೆಲ್ಲ ಸರ್ತೈತಿ.
ನಿಜವಾಗ್ಲೂ ಬಂದಾಗಿಂದ ವ್ಲಾಗ್ ಮಾಡೋಕ್ಕಲ್ಲ, ಯಾವಾಗ ಖಾಲಿ ಆಗುತ್ತೋ ಯಾವಾಗ ಹೋಗಿ ರಾಮತೀರ್ಥ ನೀರೊಳಗೆ ಬೀಳ್ತೀವಿ ಅನ್ನಂಗೆ ಆಗ್ಬಿಟ್ಟಿತ್ತು. ಹಂಗಾಗಿ ವ್ಲಾಗು ಶೂಟ್ ಮಾಡಲಿಲ್ಲ. ಫಸ್ಟ್ ಗಾಡಿ ಎಲ್ಲ ಖಾಲಿ ಮಾಡಿಸಿದಾಯ್ತು, ಗಾಡಿ ಫುಲ್ ಖಾಲಿ ಆಗಿದ್ದಾಯ್ತು. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಅವ್ರು ನಮ್ಮ ಸಬ್ಸ್ಕ್ರೈಬರ್ ಬ್ರೋ, ನಿಮ್ಮ ಹೆಸರು? ಬೆಳಗ್ಗೆಯಿಂದ ನಮ್ಮ ಜೊತೆಗೆ ಅವರೇ ಪಾಪ. Thank you bro. ಬೆಳಗ್ಗೆ ಅಲ್ಲಿ ಬರಬೇಕಾದ್ರೆ ಸಿಕ್ಕೋರು ನಮ್ಮ ಜೊತೆಗೆ ಇದ್ದಾರೆ. ಇಲ್ಲಿಂದ ರಾಮತೀರ್ಥಕ್ಕೆ ಹೋಗೋಣ ಬನ್ನಿ. ರಾಮತೀರ್ಥ ಅಂದರೆ ನಿಮ್ಗೆ ಆಲ್ರೆಡಿ ರೆಗ್ಯುಲರಾಗಿ ನಮ್ಮ ವ್ಲಾಗ್ಸ್ನ ವಾಚ್ ಮಾಡೋರಿಗೆ ಗೊತ್ತಿರುತ್ತೆ. ಆಲ್ರೆಡಿ ಒಂದ್ಸರಿ ತೋರಿಸಿದ್ದೆ ಆ ಪ್ಲೇಸ್ನ. ಅಲ್ಲೋಗಿ ಫಸ್ಟು ಸ್ನಾನ ಗೀನ ಮಾಡಿಕೊಂಡು ಆಮೇಲೆ ಲೋಡಿಂಗ್ ಸೆಟ್ ಮಾಡೋಣಂತೆ. ಇಲ್ಲಿಂದ ರೈಟ್ ಸೈಡ್ಗೆ ಹೋಗ್ಬೇಕು ನಾವು ಆ ರೋಡಲ್ಲಿ ರಾಮತೀರ್ಥಕ್ಕೆ. ಬ್ರೋ ಬಾಯ್, ಸಿಗೋಣ ಮತ್ತೆ ಆದಷ್ಟು ಬೇಗ. ಬ್ರೋ ಹುಷಾರಾಗಿ ಹೋಗಿ ಮನೆಗೆ. Bye bro. ಇಲ್ಲಿಂದ ಹೋಗೋಣ ಬನ್ನಿ. ಜಸ್ಟ್ ಒಂದು ಕಿಲೋಮೀಟ್ರ್ ಇದೆಯಲ್ಲ ಅಷ್ಟೇ, 1 ಕಿಲೋಮೀಟ್ರ್ ಇದೆ ಇಲ್ಲಿಂದ. ಇದೇ ನೋಡಿ ರಾಮತೀರ್ಥ, ಹೊನ್ನಾವರದ ರಾಮತೀರ್ಥ ಪ್ಲೇಸು. ದೇವಸ್ಥಾನನೂ ಐತಿ ಇಲ್ಲಿ ರೈಟ್ ಸೈಡಲ್ಲಿ. ಈಗ ಕೆಳಗಡೆ ಹೋಗೋಣ. ಫುಲ್ಲು ಕೆಳಗಿರೋದು. ಸುಮಾರು ಜನ ಬಂದು ಸ್ನಾನ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿ. ಅಣ್ಣನ ಸ್ನಾನಕ್ಕೆ ಹೋಗ್ತಾರೆ ನೋಡಿ. ಅಲ್ಲೇನು ಕಾಣ್ತೈತೋ ನೋಡಿ, ಅಲ್ಲಿ ಹೋಗಿ ಇವಾಗ ಸ್ನಾನ ಮಾಡ್ಕೊಂಡು ಬರ್ಬೇಕು ನಾವು. ಅಲ್ಲಿ ನೀರು ಬೀಳ್ತೈತಲ್ಲ ಅಲ್ಲಿ.
ನೋಡಿ ಸ್ನೇಹಿತರೆ, ಇದೇ ಜಾಗಕ್ಕೆ ಬಂದಿದ್ದು ರಾಮ್ ತೀರ್ಥ ಅಂತ ಇದು ಪ್ಲೇಸು. ಹೊನ್ನಾವರದಲ್ಲಿ ಸುಮಾರು ಜನ ಇಲ್ಲಿ ಬಂದು ಸ್ನಾನ ಮಾಡ್ಕೊಂಡು ಹೋಗ್ತಾರೆ. ಈ ನೀರು ತುಂಬಾ ಒಳ್ಳೆ ನೀರಂತೆ, ಪವಿತ್ರವಾದ ಜಾಗ ಅಂತ ಕೂಡ ಇಲ್ಲಿ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ನೀರು ಬೀಳ್ತಾ ಇದೆ ಅಂತ. ವರ್ಷದ ಪೂರ್ತಿನೂ ಹಿಂಗೆ ನೀರು ಬೀಳುತ್ತಂತೆ ಇಲ್ಲಿ. ನಾವು ಸ್ನಾನ ಮಾಡೋಣ ಅಂತ ಬಂದಿದ್ದೀವಿ. ಸ್ನಾನ ಗೀನ ಮಾಡ್ಕೊಂಡು ಇಲ್ಲಿಂದ ಹೋಗೋಣ. ಆಲ್ರೆಡಿ ಇಲ್ಲಿಗೆ ಬಂದು ಒಂದು ಗಂಟೆ ಮೇಲೆ ಆಯ್ತು, ನೀರಾಗ ಆಡ್ತಾನೆ ಇದ್ದೀವಿ. ಬಿಟ್ಟು ಹೋಗಿ ಮನ್ಸೇ ಆಗ್ತಾ ಇಲ್ಲ, ಹಂಗಾಗಿ ನೀರಾಗ ಆಡ್ಕೊಂಡು ಇಲ್ಲೇ ಇದ್ಬಿಟ್ಟಿದ್ದೀವಿ. ಇನ್ನೊಂದ್ಸರಿ ನೀರಾಗ ಕುತ್ಕೊಳ್ಳೋದೇ ಕೆಲಸ ಇವಾಗ. ಅಂತ ನೆಮ್ಮದಿ ಗುರು, ಸ್ನಾನ ಮಾಡಿದಾಗ ಸಿಗೋ ನೆಮ್ಮದಿ ಯಾವಾಗೂ ಸಿಗಲ್ಲ ಅನ್ಕೊಂಬಿಡಿ. ಏನ್ ಬ್ರೋ, ಏನಂತೀರಾ? ಆಹಾ, ಇಲ್ಲಿಂದ ಇವಾಗ ಮೇಲೆ ಹೋಗೋಣ.
Full relief.
ಇದೆ ಪ್ಲೇಸ್ ನೋಡಿ, ಆ ಪ್ಲೇಸ್ ಎಷ್ಟು ಸಖತ್ತಾಗಿದೆ ಅಂತ. ಫುಲ್ಲು ರಿಲೀಫ್ ಆದ್ವಿ. ಹೋಗಿ ರಾತ್ರಿ ಹೆಂಗೆ ನಿದ್ದೆ ಬರ್ತದೆ ಗೊತ್ತಾ? ಇವತ್ತು ಸಖತ್ ನಿದ್ದೆ ಬರುತ್ತೆ. ಏನಂತೀರಾ? ಇಲ್ಲೇ ಗಾಡಿ ಮೇಲ್ಗಡೆ ನಿಲ್ಸಿ ಸೀದಾ ಇಲ್ಲಿಗೆ ಬರುತ್ತೆ. ಹಂಗಾಗಿ ಗಾಡಿ ಇಲ್ಲೇ ತೊಗೊಂಬಂದು ಹಾಕಿದೀವಿ. ಬನ್ನಿ ಗಾಡಿ ಹತ್ರ ಹೋಗೋಣ ಇವಾಗ. ಸ್ನಾನ ಮಾಡ್ಕೊಂಡು ಗಾಡಿ ಹತ್ರ ಬಂದ್ವಿ. ಇಲ್ಲೇ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಸಿಕ್ಕಿದ್ರು, ಅವ್ರದ್ದು ಇಲ್ಲೇ ಗಾಡಿ ಇದೆ, ಪಕ್ಕದಲ್ಲೇ ಮನೆ ಅಂತೆ. ಹೊಸ ಗಾಡಿ ತೊಗೊಂಬಂದಿದ್ದಾರೆ, ಇನ್ನೂ ಒಂದು ಟ್ರಿಪ್ಪನ್ನು ಓಡಾಡಿಲ್ಲ. ಆ ಗಾಡಿನ ವಾಶ್ ಮಾಡ್ತಾಯಿದ್ರು. ಅವರು ಮೀಟ್ ಆದರು, ಮಾತಾಡ್ಸ್ಕೊಂಡು ತರ್ಸ್ಕೊಂಡು ಹಂಗೆ ಕತ್ಲಾಗೋಯ್ತು. ಕತ್ಲಾಗಿ ಸ್ವಲ್ಪ ವೀಡಿಯೋ ಶೂಟ್ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಿತ್ತು. ಎಲ್ಲ ಕೆಲಸ ಮುಗಿಸಿದ್ದಾಯ್ತು. ಇವಾಗ ಊಟಕ್ಕೆ ಹೋಗ್ಬೇಕು ಇಲ್ಲಿಂದ. ಬನ್ನಿ ಗಾಡಿ ಎತ್ಕೊಂಡು ಊಟಕ್ಕೆ ಹೋಗೋಣ ಬ್ರೋ.
ಹೋಗೋಣ ಬ್ರೋ, ಮಾಡುವ.
ಊಟ ಹೊಟ್ಟೆ ಹಸಿತೈತೆ ಬ್ರೋ, ಹೊಟ್ಟೆ ಹಸಿತಿದೆ ಬ್ರೋ.
ಹಾಂ, ಹೊಟ್ಟೆ ಹಸಿತಿದೆ ಬ್ರೋ, ಮಾಡೋಣ.
ನನಗೂ ಹಸಿತಿದೆ ಬ್ರೋ. ಇನ್ನು ಇಲ್ಲೇ ರಾಮ್ ತೀರ್ಥದ ಹತ್ರನೇ ಇದ್ವಿ. ಇವಾಗ ಸಿಟಿ ಕಡೆ ಹೋಗಿ ಊಟ ಮಾಡೋಣ ಬನ್ನಿ ಹೈವೇಗೆ. ನೋಡಿ ಈ ಲೈಟಲ್ಲಿ ಅದು ಹೆಂಗ್ ಗುರು ಗಾಡಿ ಓಡ್ಸೋಕ್ಕಾಗುತ್ತೆ ಇವಾಗ ನೋಡಿ. ಹೊನ್ನಾವರ ಸಿಟಿ ಒಳಗೆ ಬಂದ್ವಿ. ಲೆಫ್ಟ್ ಸೈಡಲ್ಲಿ ಬಂಕ್ ಪಕ್ಕದಲ್ಲೇ ನ್ಯಾಷನಲ್ ಹೋಟ್ಲ್ ಅಂತ ಐತೆ, ಹೋಗಿ ಊಟ ಮಾಡ್ಕೊಂಬರೋಣ ಬ್ರೋ.
ಹೋಗೋಣ ನಡೀರಿ, ತುಂಬ ಹೊಟ್ಟೆ ಹಸಿತಾ ಇದೆ.
ನಡೀರಿ ಬ್ರೋ ಹೋಗೋಣ. ಸಖತ್ ಹೊಟ್ಟೆ ಹಸಿದಿದೆ. ಇದು ಬಂದು ಚಿಕನ್ ಊಟ ನ್ಯಾಷನಲ್ ಹೋಟ್ಲಲ್ಲಿ ಫೇಮಸ್ ಅಂತ. ಹೆಂಗೈತೆ ಅಂತ ನಮ್ಮ ದರ್ಶನ್ ಬ್ರೋ ಕೇಳೋಣ. ನನಗಂತೂ ಸೂಪರ್ ಆಗಿದೆ. ಹೆಂಗಿದೆ ಬ್ರೋ? ಇವಾಗ ಇಲ್ಲೇ ಒಂದು ಮೀನು ಗೀನು ತಿನ್ಕೊಂಡು ಸಖತ್ತಾಗಿದೆ, ಎರಡೂ ಟೇಸ್ಟ್ ಸೂಪರು. ಇವಾಗ ಊಟ ಮಾಡ್ಕೊಂಡು ಹೋಗೋಣ ಬನ್ನಿ.